ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸವಿ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಮನೆಯಲ್ಲೇ ಕಬಾಬ್ ಪೌಡರ್ ಯೂಸ್ ಮಾಡಿದೆ ಕಬಾಬ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ಇಲ್ಲಿ ಗುಂಟೂರು ಮತ್ತು ಬ್ಯಾಗಡಿ ಮೆಣಸಿನ್ಕಾಯಿ ಎರಡನ್ನೂ ಕ್ಲೀನಾಗಿ ತೊಳೆದು ಒಂದು ಕಾಲು ಗಂಟೆ ನೀರಲ್ಲಿ ನೆನೆಸಿದ್ದೀನಿ. ತುಂಬ ನೀರಲ್ಲಿ ನೆನೆಸ್ಬಾರ್ದು, ಸ್ವಲ್ಪ ಅದು ಮುಳುಗೋಷ್ಟು ನೀರು ಹಾಕ್ಬಿಟ್ಟು ನೆನೆಸ್ಬೇಕು. ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಆಮೇಲೆ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಇಲ್ಲಿ ಕಲಸಿಟ್ಟಕ್ಕೆ ಮೊಸರು, ನಿಂಬೆಹಣ್ಣು ಮತ್ತು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನಾನು. ಇಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಬೋದು ನೀವು, ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಇಲ್ಲಿ. ಈಗ ಮಿಕ್ಸಿಲಿ ಕಬಾಬ್ ಪೌಡರ್ ಥರ ಹೇಗೆ ಮಾಡ್ಕೊಳ್ಳೋದು ನಾವು ಅಂತ ಹೇಳ್ಕೊಡ್ತೀನಿ. ನೆನೆಸಿರೋ ಮೆಣಸಿನ್ಕಾಯಿನ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಅರಿಶಿನ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟೆಲ್ಲ, ಸ್ವಲ್ಪ ಕೆಡದೇ ಇರೋ ಥರ ಉಪ್ಪು ಹಾಕಬೇಕು ನಾವು, ಅದು ಏನು ವಾಸನೆ ಬರಬಾರ್ದು ಅಂತ. ಈಗ ಕ್ಲೀನಾಗಿ ಅದನ್ನೆಲ್ಲ ಕಲಸಿ ಮಿಕ್ಸರಲ್ಲಿ ಪೇಸ್ಟ್ ಮಾಡಬೇಕು. ಆ ಪೇಸ್ಟ್ ಫುಲ್ ಫೈನ್ ಪೇಸ್ಟ್ ಆಗಿರಬೇಕು. ಅದನ್ನು ಆ ಫೈನ್ ಪೇಸ್ಟಿಗೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಮೊಸರು ಹಾಕಬೇಕು. ಮೊಸರು ಹಾಕ್ಬಿಟ್ಟು ನಾನಿಲ್ಲಿ ಕಡಲೆ ಹಿಟ್ಟು ಯೂಸ್ ಮಾಡಿದ್ದೀನಿ. ನೀವು ಕಡಲೆ ಹಿಟ್ಟು, ಕಾರ್ನ್ಫ್ಲೋರು ಮತ್ತು ಅಕ್ಕಿ ಹಿಟ್ಟು ಇವು ಮೂರಲ್ಲಿ ಯಾರನ್ನಾರು ಯೂಸ್ ಮಾಡ್ಬೋದು. ಇಲ್ಲಿ ನಾನು ಕಡಲೆ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ನಿಂಬೆಹಣ್ಣು ಹಾಕಬೇಕು, ಅದು ಚೆನ್ನಾಗಿ ಹುಳಿ ಹಿಡಿಬೇಕು ಕ್ಲೀನಾಗಿ ಚಿಕನ್ನ. ಈಗ ಕ್ಲೀನಾಗಿ ಎಲ್ಲನೂ ಹಾಕಿ, ಇಲ್ಲಿ ಮೊಟ್ಟೆ ಹಾಕೋ ಅವಶ್ಯಕತೆ ಬರೋಲ್ಲ. ಯಾಕೆ ಅಂತಂದರೆ ನಾವು ಬೈಂಡಿಂಗಿಗೆ ಮೆಣಸಿಕಾಯಿ ಪೌಡರಲ್ಲ, ಇದು ಪೇಸ್ಟ್ ಆಗಿರೋದ್ರಿಂದ ಮೊಟ್ಟೆ ಹಾಕ್ತಿಲ್ಲ ನಾನಿಲ್ಲಿ. ಈಗ ಕ್ಲೀನಾಗಿ ಚಿಕನ್ ಹಾಕಿ ನೆನೆಸ್ಬೇಕು. ಒಂದು ಅರ್ಧ ಮುಕ್ಕಾಲು ಗಂಟೆ ಚಿಕನ್ ಕ್ಲೀನಾಗಿ ನೆನಿಬೇಕು. ನಿಮಗೆ ಖಾರ ತುಂಬ ಬೇಕು ಅಂತ ಅಂದರೆ ಖಾರದ ಮೆಣಸಿಕಾಯಿ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಕಲ್ಲರು ಮತ್ತು ಮೀಡಿಯಮ್ ಖಾರ ಇರಲಿ, ನಮ್ಮ ಮನೇಲಿ ಖಾರ ಕಮ್ಮಿ ತಿಂತಾರೆ ಅಂದರೆ ನಾನು ಕಮ್ಮಿ ಖಾರ ಹಾಕಿ ಮಾಡಿದ್ದೀನಿ. ನಾನು ಖಾರದ ಮೆಣಸಿಕಾಯಿ ಯೂಸ್ ಮಾಡಿಲ್ಲ, ಬರೀ ಗುಂಟೂರು ಬ್ಯಾಡಗಿ ಎರಡೇ ಹಾಕಿದ್ದೀನಿ. ಈಗ ಕಾದಿರೋ ಎಣ್ಣೆಗೆ ನೋಡಿ ಕಬಾಬ್ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ತೇಜು ಮಸಾಲ ಎಲ್ಲ ತಿಂತಿರಲ್ಲ, ಅದೆಲ್ಲ ಕೆಮಿಕಲ್ ಆ ಥರ ಇರುತ್ತೆ. ಈಗ ನಾವು ಮನೆಯಲ್ಲೇ ನೋಡಿ ಮಾಡೋದ್ರಿಂದ ಈಗ ಕಬಾಬ್ ಪೌಡರ್ ಯೂಸ್ ಮಾಡಿದೆ ತುಂಬ ಚೆನ್ನಾಗಿ ಬರುತ್ತೆ, ಇಷ್ಟ ಆಗುತ್ತೆ ಎಲ್ಲರಿಗೂ. ಇದು ಕಲ್ಲರೆಲ್ಲ ಹೊರಗಡೆ ಯಾವ ಥರ ಸಿಗುತ್ತೆ ನಿಮಗೆ ಆ ಥರನೇ ಇರುತ್ತೆ ಟೇಸ್ಟ್ ಎಲ್ಲ. ಈಗ ಚೆನ್ನಾಗಿ ಬೇಯಬೇಕು. ಅದು ಬೆಂದ ಮೇಲೆ ಮೇಲೆ ಕೆಳಗೆ ಮಾಡಿದ್ರೆ ಅದರಲ್ಲಿರೋ ಮಸಾಲೆ ಎಲ್ಲ ಎಣ್ಣೆಲಿ ಬಿಟ್ಕೊಳ್ಳಲ್ಲ, ಇಲ್ಲ ಅಂತಂದರೆ ಒಂದು ಸ್ವಲ್ಪ ಇದಾದಂಗೆ ಆಗುತ್ತೆ. ಇವಾಗ ಕ್ಲೀನಾಗಿ ಮೇಲೆ ಕೆಳಗೆ ಮಾಡಿ ಕ್ಲೀನಾಗಿ ಬೇಯಿಸ್ಬೇಕು. ಒಂದು 6ರಿಂದ 7 ನಿಮಿಷ ಚಿಕನ್ ಬೇಯಿಸಬೇಕು ಕಬಾಬ್ನ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿದ್ರೆ ನೀವು ತೇಜು ಕಬಾಬ್ ಮಸಾಲೆನೇ ತರಲ್ಲ, ಇದನ್ನೇ ಮಾಡ್ಕೊತೀರ ಮನೇಲಿ. ಫುಲ್ ಕಲ್ಲರ್ ಪ್ರಿಸರ್ವೇಟಿವ್ಸ್ ಏನೂ ಇಲ್ಲದೆ ನಾವೇ ಮನೇಲಿ ಮಾಡ್ಕೋಬೋದು. ನಿಮ್ಗೆ ಇನ್ನೂ ಟೇಸ್ಟ್ ಎಲ್ಲ ಬೇಕು ಅಂದರೆ ಒಬ್ರೊಬ್ರು ಗರಂ ಮಸಾಲೆ ಎಲ್ಲ ಹಾಕ್ಕೊತಾರೆ. ಅದೆಲ್ಲ ಹಾಕದೆ ನಿಮಗೆ ಮೈಲ್ಡಾಗಿ ಮಾಮೂಲಿ ಕಬಾಬ್ ಥರನೇ ಬೇಕು ಅಂದರೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀವಲ್ಲ, ಅದೇ ಸಾಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕಲ್ಲರೆಲ್ಲ ಬಂದಿದೆ ಅಂತ. ಟೇಸ್ಟು ನಾವು ನಿಂಬೆಹಣ್ಣು ಹಾಕಿರೋದ್ರಿಂದ ಹುಳಿ ಖಾರ ಎಲ್ಲ ತುಂಬ ಚೆನ್ನಾಗಿ. ಇವಾಗ ನೋಡಿ ಕಲರ್ಕೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ನೀವು ಇದನ್ನು ಟ್ರೈ ಮಾಡಿ, ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಇಷ್ಟ ಆಗ್ತಾಯಿದೆ ನಾವು ಮಾಡೋ ಅಡುಗೆ ಅಂದ್ಕೊಂಡಿದ್ದೀವಿ. Thank you. ಸವಿ ಅಡುಗೆನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.